ಎಲ್ರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ. ಹಂಗೆ ನನಗ್ ಸ್ವಲ್ಪ ಬೇಜಾರಾಗ್ತಿತ್ತು ಅಂತ ಅಂದ್ಬಿಟ್ಟು ಆಚೆ ಸುತ್ತಾಡ್ಕೊಂಡ್ ಬರೋಣ ಅಂತ ಅನ್ಕೊಂಡೆ. ಗಾಡಿ ಎತ್ತಕ್ ಯಾಕೋ ಇಷ್ಟ ಆಗ್ಲಿಲ್ಲ ಇವತ್ತು. ಸೊ ಯಾಕೆ ನಮ್ಮನೆ ಹತ್ರನೇ ಇರೋ ಒಂದು ಜಾಗಕ್ಕೆ ಹೋಗ್ಬಾರ್ದು ಅಂತ ನಾನು ನನ್ ಮಗಳು ಬಂದಿದೀವಿ. ನಾನ್ ಯೂಶಲಿ ನನ್ ತಂಗಿ ನಮ್ಮಮ್ಮ ಜೊತೆ ಬೇಜಾರಾದಾಗೆಲ್ಲ ನಾನು ಇದೇ ಜಾಗಕ್ಕೆ ಬರೋದು. ತೋರಿಸ್ತೀನಿ ನಿಮ್ಗೆ ಹೇಗಿದೆ ಜಾಗ ಅಂತ ಅನ್ಬಿಟ್ಟು. ಆಮೇಲೆ ಇಲ್ಲಿ ಏನಂತ ಅಂದ್ರೆ ಒಂಥರ ಗ್ರೀನ್ ಗ್ರೀನ್ ಆಗಿ ಏನೋ, ಇದು ಹಳ್ಳಿ ಅಲ್ವಾ, ಹಳ್ಳಿಲಿರೋರ್ಗೆ ಇದೊಂದು ಅಡ್ವಾಂಟೇಜ್. ಚೆನ್ನಾಗ್ ಅನ್ಸುತ್ತೆ, ಒಂಥರ ಮನ್ಸು ಖುಷಿ ಆಗುತ್ತೆ ಈ ತರ ಗ್ರೀನ್ ಗ್ರೀನ್ ಆಗಿರೋದು ನೋಡೋದಿಕ್ಕೆ. ಫಸ್ಟ್ ಟೈಮ್ ನನ್ ಮಗಳನ್ ಕರ್ಕೊಂಡ್ ಬಂದಿದೀನಿ, ಅವಳಿಗೂ ಖುಷಿ ಆಗಿದೆ ಇದನ್ನೆಲ್ಲ ನೋಡ್ಬಿಟ್ಟು. ಹಳ್ಳಿಲಿರೋ ವಾತಾವರಣನೇ ಬೇರೆ, ಸಿಟಿಲಿರೋ ವಾತಾವರಣನೇ ಬೇರೆ. ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಅನ್ಬಿಟ್ಟು.
ನೋಡಿ ಎಷ್ಟು ಚೆನ್ನಾಗಿದೆ ಈ ಜಾಗ. ಆಮೇಲೆ ಏನೇನೋ ಪಕ್ಷಿಗಳೆಲ್ಲ ಬರ್ತಾ ಇರುತ್ತೆ ನೋಡಿ.
ಗಣೇಶ ಗಣೇಶ ಹೋಗ್ತಾ ಇದೀವಿ.
ಆಂಟಿ, ಸೊಪ್ಪೇನು ಇಲ್ವಾ? ಸೊಪ್ಪಿಲ್ವಾ ಯಾವುದು? ಸೊಪ್ಪು ಸೊಪ್ಪು ಯಾವ ಕಡೆಯಿಂದ ಬರೋದು? ನಿಧಾನ, ಅಲ್ಲೆಲ್ಲ ಮುಟ್ಬಾರ್ದು ಚಿನ್ನಿ, ನಿಧಾನ ನಡಿಬೇಕು. ಅಲ್ಲಿ ನೋಡಲ್ ನವಿಲು, ನವಿಲ್ ಸೌಂಡ್ ಕೇಳಿಸ್ತಿದ್ಯಾ? ನವಿಲ್ ಬಂತು ಆಲ್ರೆಡಿ. ಈ ಕಡೆ ಎಲ್ಲ ನವಿಲ್ಗಳು ಓಡಾಡುತ್ತೆ. ನವಿಲ್ಗರಿ ಎಷ್ಟು ಬಿದ್ದಿರುತ್ತೆ ಅಂದರೆ ಗಣೇಶ ಹಬ್ಬ ಟೈಮಲ್ಲೇ ಜಾಸ್ತಿ ನವಿಲ್ಗರಿ ಸಿಗುತ್ತೆ ನಮಗೆ. ಈ ಕಡೆ ಎಲ್ಲ ಕಾಡು ಕಡೆ ಎಲ್ಲ ಬಂದ್ಬಿಟ್ರೆ ತುಂಬ ಅಂದರೆ ತುಂಬ ಸಿಗುತ್ತೆ.
ಈ ಆಂಟಿ ಎಕ್ಸ್ಪ್ಲೇನ್ ಮಾಡ್ತಿದ್ರು ನಮ್ಗೆ, ಎಷ್ಟ್ ಗಂಟೆಗೆ ನವಿಲ್ ಬರುತ್ತೆ, ಬೆಳಗಿನ ಜಾವ ಬನ್ನಿ, ನವಿಲು ಗರಿ ಬಿಚ್ಚಿ ಡ್ಯಾನ್ಸ್ ಮಾಡ್ತಾ ಇರುತ್ತೆ ಅಂತ. ಆದ್ರೆ ಇವ್ರು ಮಾತಾಡೋದನ್ನ ಕೇಳ್ಸೋಣ ಅಂತಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಮ್ಯೂಸಿಕ್ ಬರ್ತಿತ್ತು. ಸೊ ಹಂಗಾಗಿ ಮ್ಯೂಟಿಗೆ ಇಟ್ಬಿಟ್ಟೆ ನಾನು, ಸುಮ್ನೆ ಇಶ್ಯೂ ಆಗುತ್ತೆ ಅಂತ. ಇವ್ರು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಬೆಳಗ್ಗೆ ಕರ್ಕೊಂಬಾ ಮಗುನ ತೋರಿಸ್ತೀನಿ ಒಂದ್ 8 ಗಂಟೆ 8:30 ಹಂಗೆ ಅಂತ. ಇಲ್ಲೇ ನಮ್ಮನೆ ಪಕ್ಕದಲ್ಲೇ ಇದ್ದಿದ್ದಿವ್ರು, ಅದಕ್ಕೋಸ್ಕರ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ನನ್ ಮಗಳು ಕೇಳಿಸ್ಕೊಂಡ್ ನಿಂತಿದ್ಲು ಹಿಂಗೆ ಅಂತ.
ನೋಡಿದ್ರಲ್ಲ, ನನಗಂತೂ ತುಂಬಾ ವರ್ಷಗಳಾದ್ಮೇಲೆ ಬಂದಿದೀನಿ, ತುಂಬಾ ಖುಷಿ ಆಗ್ತಿದೆ ನನ್ಗಂತೂ ಇಲ್ಲೆಲ್ಲ ನೋಡಿ. ನೋಡಿ, ಈ ತರ ನೇಚರ್ ಮಧ್ಯೆ ಇರೋದಂದ್ರೆ ನಂಗೆ ತುಂಬಾ ಇಷ್ಟ. ಹೀಲಿಂಗ್ ಅಂತ ಹೇಳ್ಬೋದು ಒಂಥರ. ತುಂಬಾ ಖುಷಿ ಆಗುತ್ತೆ ನೇಚರ್ ಮಧ್ಯೆ ಇದ್ರೆ, ಮನ್ಸಿಗೆ ಒಂಥರ ಖುಷಿ, ನೆಮ್ಮದಿ ಅನ್ನೋ ತರ. ಈ ಗಾಳಿ ನೋಡಿ ಎಷ್ಟು ಚೆನ್ನಾಗ್ ಬೀಸ್ತಿದೆ ಇಲ್ಲಿ, ಫ್ರೆಶ್ ಏರ್ ತೋರಿಸ್ತೀನಿ ರೀ. ನೋಡಿ, ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮುಂಚೆ ಇಲ್ಲೆಲ್ಲ ಏನು ಇರ್ಲಿಲ್ಲ, ಇಲ್ಲಿ ಮೀನ್ಸ್ ಮನೆಗಳೆಲ್ಲ ಏನು ಕಟ್ಟೇ ಇರ್ಲಿಲ್ಲ. ಇವಾಗ್ ಮನೆಗಳೆಲ್ಲ ಕಟ್ಟಿದ್ದಾರೆ. ಒಂದ್ ಪಕ್ಷಿ ಹಾರೋಯ್ತು ಹಂಗೆ. ಇವಾಗ್ ಮನೆಗಳೆಲ್ಲ ಕಟ್ಟಿದ್ದಾರೆ. ಮುಂಚೆ ಅಂತೂ ತುಂಬಾ ಕಾಡಿತ್ತು ಇಲ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಅನಿಸ್ತಿದೆ ನನ್ಗಂತೂ. ನೋಡಿ, ನವಿಲ್ ಅಂತೂ ಕೇಳಿಸ್ಕೊಂತ ಇದ್ದೀರಾ ಸೌಂಡ್ ಹೆಂಗ್ ಕೇಳಿಸ್ತಿದೆ ನವಿಲ್ ಸೌಂಡು ಅಂತ. ನನ್ ಮಗ್ಳು ಏನ್ ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ರೀ. ನೋಡಿ, ನನ್ ಮಗಳು ಅಲ್ಲಿ ನಮ್ಗ್ ಗೊತ್ತಿರೋ ಆಂಟಿ ಅವರು, ಅವ್ರ ಜೊತೆ ಕುತ್ಕೊಂಡಿದ್ದಾಳೆ, ಆರಾಮಾಗಿ ಕುತ್ಕೊಂಡಿದ್ದಾಳೆ. ಅವಳಿಗೂ ಮನೇಲಿ ಇದ್ದು ಇದ್ದು ಬೋರ್ ಆಗುತ್ತೆ ಅಂತ ಇದೇ ಫಸ್ಟ್ ಟೈಮ್ ನಾನು ಅವಳನ್ನ ಈ ಕಡೆ ಕರ್ಕೊಂಡ್ ಬಂದಿರೋದು. ಅವಳು ಬಂದಿರೋದಕ್ಕಾದ್ರೂ ಒಂದ್ ನವಿಲ್ ತೋರ್ಸೋಣ ಅಂತ ನಾನು. ಅದೆಲ್ಲೋ ಮರೆಯಾಗಿ ಕೂಗ್ತಾ ಇದೆ ನವಿಲು, ಕಾಣಿಸ್ತಾ ಇಲ್ಲ ಕಣ್ಣಿಗೆ. ನೋಡ್ತೀನಿ ರೀ. ಇದು ಒಂದೇ ಜಾಗ ಅಲ್ಲ, ನಾನು ಬೇಜಾರಾದಾಗ ತುಂಬಾ ಜಾಗಕ್ಕೆ ಹೋಗ್ತಾ ಇರ್ತೀನಿ. ಅದ್ರಲ್ಲಿ ಇದು ನಮ್ಮನೆಯಿಂದ ಒಂದು 100 ಮೀಟರ್ 200 ಮೀಟರ್ಸ್ ಕೆಳಗಡೆ ಇದೆ ಈ ಜಾಗ. ಸೊ ಯಾವಾಗೂ ಬರ್ತಾ ಇರ್ತೀನಿ. ಯಾವಾಗೂ ಅಂತಂದ್ರೆ ನನ್ಗೆ ಯಾವಾಗ ಯಾವಾಗ ಸ್ವಲ್ಪ ಮನ್ಸಿಗೆ ಬೇಜಾರಾಗುತ್ತೆ, ಈ ತರ ಬಂದು ಫ್ರೆಶ್ ಆಗಿ ಗಾಳಿ ತಗೋತೀನಿ. ನೋಡಿ, ಕೇಳಿಸ್ಕೊಂಡ್ರಾ? ನವಿಲ್ ಕೂಗ್ತಾ ಇದೆ, ಕೇಳಿಸ್ಕೊಂಡ್ರಾ? ಸಿಗ್ತಾ ಇಲ್ಲ ಅದು ನನಗೆ ಕ್ಯಾಪ್ಚರ್ ಮಾಡೋದಿಕ್ಕೆ. ಮುಂಚೆ ಎಲ್ಲ ತುಂಬಾ ನವಿಲ್ಗರಿ ಬಿದ್ದಿರೋದು. ಈ ಗಣೇಶ ಹಬ್ಬ ಸೀಸನ್ ಅಲ್ಲೇ ತುಂಬಾ ನವಿಲ್ಗರಿ ಬಿದ್ದಿರೋದು. ಈಗೆಲ್ಲೋ ಕಾಣಿಸ್ತಾ ಇಲ್ಲ, ನೋಡೋಣ ಸಿಗುತ್ತಾ ಅಂತ ಅನ್ಬಿಟ್ಟು. ಆಮೇಲೆ ನಾನು ಇನ್ನೂ ಕೆಲವೊಂದ್ ಜಾಗಗಳಿಗೆ ಹೋಗ್ತೀನಿ. ನನಗ್ ಬೇಜಾರಾದಾಗ ಯಾವ್ಯಾವ ಜಾಗಕ್ಕೆ ಹೋಗ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಹಂಗೇನೆ, ಓಕೆನಾ?
ಏನಮ್ಮ ಹಿಡ್ಕೊ, ನೀನೇ ನೀನೇ ಹಿಡ್ಕೋಬೇಕು. ಆಯ್ತು, ಕೊಡು ಕೊಡು.
ನನ್ ಮಗಳು ಒಂದು ಕೊಡೆ ಹಿಡ್ಕೊಳಕ್ಕೆ ಎಷ್ಟು ಆಡ್ತಾವಳೆ ಅಂತಂದ್ರೆ ಅಬ್ಬಬ್ಬಾ. ನಿಧಾನ ಬಾ, ನಿಧಾನ ಬಾ, ನಿಧಾನಕ್ ಬರ್ಬೇಕು.
ಬಾ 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 ಬಾ. ಸುತ್ತಮುತ್ತಲು ಬರೀ ತುಳಸಿ ಗಿಡನೇ ಇದಾವೆ ನೋಡಿ. ಸೊಪ್ಪೆಲ್ಲ ಚೆಲ್ಲಿರ್ತಾರೆ, ನಾವ್ ಇಲ್ಲಿಂದಾನೇ ಸೊಪ್ಪು ತಗೊಂಡ್ ಹೋಗೋದು. ನೀವ್ ಆಂಟಿ ತಗೊಂಬಂದ್ ಕೊಡ್ತಾರ ನಮ್ಗೆ ಸೊಪ್ಪನ. ಮಳೆಗಾಲ ಅಂತ ಚೆಲ್ಲಿಲ್ಲ ಅಂತ ಅಂದ್ರು ಸೊಪ್ಪು. ತುಂಬಾ ಗಾಳಿ ಇದೆ. ನಂಗೆ ಆಕ್ಚುಲಿ ತುಂಬಾ ಮೈಂಡ್ ಒಂಥರ ಆಗ್ತಿತ್ತು ಇವತ್ತು.
ಕೊಟ್ಟೆ.
ನೋಡಿ ಇವಾಗ ಇಲ್ಲಿ ಬಂದ್ಬಿಟ್ಟು ನಂಗೆ ತುಂಬಾ ಖುಷಿ ಆಗ್ತಿದೆ ಈ ವೆದರ್ಗೆ. ಈ ತರದ ಒಂದ್ ಮಕ್ಳು ಇದ್ಬಿಟ್ರೆ ನಮ್ ಜೊತೆ ಸಾಕು ಅಲ್ಲಮ್ಮ. ಸರಿ ಹೋಗೋಣ, ನಾವ್ ಇವಾಗ ಮನೆಗ್ ಹೋಗೋಣ. ಇನ್ನೊಂದ್ ಜಾಗಕ್ಕೆ ಹೋಗೋಣ ಇವಾಗ. ಎಲ್ಗ್ ಹೋಗೋಣ?
ಜಾಕು ಜಾಕು.
ಯಾವ ಜಾಗಕ್ಕೆ ಹೋಗೋಣ? ನಾನು ಒಬ್ಳೊಬ್ಳೆ ಹೋಗ್ತಿದ್ದೆ. ಒಬ್ಳೆ ಮೀನ್ಸ್ ನಾವಮ್ಮ ಇಲ್ಲ ಅಂದ್ರೆ ನನ್ ತಂಗಿ. ಯೂಶಲಿ ನನ್ ತಂಗಿನ ನಾನು ಎಲ್ಲಾರು ಹೊರಗಡೆ ಹೋದ್ರೆ. ಈಗ ನೋಡಿ ಇವಳು ನನ್ನ ಪಾರ್ಟ್ನರ್.
ಮನೆ ಕಡೆ ಹೋಗ್ತಾ ಇದ್ದೀವಿ ಈಗ ನಾನು ನನ್ನ ಮಗಳು. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ನೋಡಿ, ಓಕೆನಾ? ಈ ಜಾಗ ಇಷ್ಟ ಆಯಿತಾ ನಿಮಗೆಲ್ಲ? ನನಗಂತೂ ಫೇವ್ರೆಟ್ ಜಾಗ ಇದು, ತುಂಬ ಚೆನ್ನಾಗಿದೆ ಅಲ್ವಾ? ಹಳ್ಳಿ ಕಡೆ ಇದ್ರೇ ಇದು ಒಂದು ಅಡ್ವಾಂಟೇಜ್ ಅನ್ಕೊತೀನಿ. ಬೇಜಾರಾದಾಗೆಲ್ಲ ಈ ಥರ ಬಂದು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಟೈಮ್ ಪಾಸ್ ಅನ್ನೋದಕ್ಕಿಂತ ಒಂಥರ ಫ್ರೆಶ್ ಆಗಿರೋ ಗಾಳಿ ತಗೊಂಡು ಸುತ್ತಾಡ್ಕೊಂಡು ಹೋಗ್ಬೋದು. ಇವತ್ತು ಪುಣ್ಯಕ್ಕೆ ಮಳೆ ಬರಲಿಲ್ಲ, ಛತ್ರಿ ಬೇರೆ ತೊಗೊಂಬಂದಿದ್ವಿ ಮಳೆ ಗೀಳೆ ಬಂದಾತು ಅಂತ. ಸೊ ಬರಲಿಲ್ಲ, ಪುಣ್ಯ ಬಿಸಿಲು ಬರ್ತಾ ಇದೆ. ಸೊ ಮನೆ ಕಡೆ ಹೋಗ್ತಾ ಇದ್ದೀವಿ ನೋಡಿ. ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ರೀ. ನಾಯಿ ಗುಡಿಯೋಕ್ಕೆ ಕಲ್ಲು ಅಂತ ಎತ್ಕೊಂಬರ್ತಾ ಇದ್ದಾಳೆ. ಏನು ಚಿನ್ನಿ ಅದು? ಏನದು? ಏನಕ್ಕೆ? ಬಾ ಬಾ ಹೋಗೋಣ ಬಾ, ಬಿಡು ಬಾ. ನೋಡ್ರಿ, ಇನ್ನ ನವಿಲು ಕೂಗ್ತಾನೆ ಇದೆ ಅಲ್ಲಮ್ಮ. ಬೆಳಗ್ಗೆ ಅಮ್ಮಮ್ಮ ಜೊತೆ ಬರುವಂತೆ ನಡಿ, ಹೇಳ್ತೀನಿ.
ಅಣ್ಣ ಮೇಲೆ ಹೋಗೋಣ ಹಂಗೆ.
ಹಾ,
ಹೋಗೋಣ.
ಬರೀ ಸೌಂಡ್ ಕೇಳಿಸ್ತಾ ಇದೆ ನವಿಲ್ದು. ಬೆಳಗಿನ ಜಾವ ಬಂದ್ರೆ ನೋಡ್ಬೋದು ನಾವು. ನೋಡೋಣ ನಡಿ, ನೋಡೋಣ ನೋಡೋಣ ನಡಿ. ಈಗ ನೆಕ್ಸ್ಟು ನಾನು ಇನ್ನೊಂದು ಜಾಗಕ್ಕೆ ಹೋಗ್ತೀನಿ. ಇದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಫೇವ್ರೇಟ್ ಆಗಿರುತ್ತೆ ಈ ಜಾಗ. ಯಾವುದಪ್ಪ ಅಂತಂದರೆ ಬನ್ನಿ ಅಲ್ಲೇ ಹೋಗಿ ನೋಡೋಣ ಯಾವ ಜಾಗ ಅಂತ, ಓಕೆನಾ? ನೋಡಿ, ನನಗೆ ಆಕ್ಸಿಡೆಂಟ್ ಆಗಿದ್ದ ಜಾಗ ತೋರಿಸ್ತಾ ಇದ್ದೀನಿ. ಇದೇ ರೋಡು, ಹಿಂಗಿದೆ ರೋಡು, ಇಲ್ಲೇ.
ಇದೇ ಸ್ಪಾಟ್. ಸೊ ನೋಡಿದ್ರಲ್ಲ ನಾನು ಎಲ್ಲಿಗೆ ಬಂದೆ ಅಂತ. ಯೂಶ್ವಲಿ ನಾನು ಇಲ್ಲಿಗೆ ಬರ್ತಾ ಇದ್ದಿದ್ದು. ಸೊ ಬಂದಿದ್ದೀನಿ, ರೆಡಿ ಮಾಡ್ತಾ ಇದ್ದಾರೆ.
ಸ್ವಲ್ಪ ಲೇಟ್ ಮಾಡಿಬಿಟ್ರು ಕೊಡೋದಿಕ್ಕೆ, ಮಳೆ ಬೇರೆ ಬರಂಗಾಗ್ತಿತ್ತು. ಸೊ ಬೇಗ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಫ್ರೂಟ್ಸ್ ತಗೊಳ್ಳೋಣ ಅಂತ ಫ್ರೂಟ್ಸು ತಗೊಂಡು, ನನ್ನ ಮಗಳು ಬೇರೆ ಮಲ್ಕೋಬಿಟ್ಟಿದ್ಲು, ಅಷ್ಟ್ರಲ್ಲಿ ಅವಳು ಎದ್ದೋಳೋ ಅಷ್ಟ್ರಲ್ಲಿ ಹೋಗೋಣ ಅಂತ.
ಯಾಕ್ರೋ ನಡೀರೋ ಬಾಕ್ಲು ಅದಕ್ಕೆ. ಬಾ ಬಾ, ಬಾಕ್ಲಾಕ್ಬಿಟ್ಟವ್ರೆ ನಮ್ಮಮ್ಮ. ಆಚೆ ನಿಂತೈತ್ ನೋಡು.
ಈ ಕಲ್ಲು ಏನಕ್ಕಪ್ಪ ಅಂದ್ರೆ ಆಚೆಯಿಂದ ತಗೊಬಂದಿರ್ತೀವಲ್ಲ, ಅದು ಸ್ವಲ್ಪ ದೃಷ್ಟಿಗೆ ಅಂತ ಅಂದ್ಬಿಟ್ಟು ನೀಳಿಸ್ಬಿಟ್ಟು ಬೆಂಕಿಗೆ ಹಾಕ್ತೀವಿ. ಎಲ್ಲಾರು ಮಾಡ್ತಾರೆ, ಯೂಶಲಿ ಎಲ್ಲಾರು ಮಾಡ್ತಾರೆ ಈ ತರ. ನಮ್ಮನೇಲಂತೂ ಮಿಸ್ ಇಲ್ದೇನೆ ನಮ್ಮಮ್ಮ ಮಾಡ್ಸೇ ಮಾಡಿಸ್ತಾರೆ. ಸ್ವಲ್ಪ ಆಚೆ ತೆಗ್ದು ಹಾಕ್ಬಿಟ್ಟು ತಿಂತೀನಿ. ಸೊ ನನ್ನ ಫೇವ್ರೆಟ್ KFC chicken. ಯಾರಿಗೆಲ್ಲ ಚಿಕನ್, ಎಸ್ಪೆಷಲಿ ಚಿಕನ್ ಫೇವ್ರೆಟ್, ಅವ್ರು ಕಮೆಂಟ್ ಮಾಡಿ ನನಗೆ, ಓಕೆನಾ?
ಸೊ ನೋಡಿದ್ರಲ್ಲ ಇವತ್ತೇನೇನೆಲ್ಲ ಮಾಡಿದೆ ಅಂತ ಬೇಜಾರು ಟೆನ್ಷನ್ಗೆ. ಸೊ ನಾನು ಯೂಶ್ವಲಿ ಈ ಟೆನ್ಷನ್ ಆಗಿದ್ದರೆ, ಬೇಜಾರಾಗಿದ್ದರೆ ಕೆಲವ್ರು ಏನು ಮಾಡ್ತಾರಪ್ಪ ಅಂತಂದರೆ ಜಾಸ್ತಿ ತಿಂತಾರೆ, ಇನ್ನು ಕೆಲವರು ತಿನ್ನೋದೇ ಬಿಟ್ಬಿಡ್ತಾರೆ. ನಾನು ಯಾವ ಥರ ಅಂತಂದರೆ ಮನೇಲಿ ತಿನ್ನೋಕ್ಕೆ ಇಷ್ಟಪಡಲ್ಲ ನಾನು. ಟೆನ್ಷನ್ನು ಬೇಜಾರು ಆಚೆ ಹೋಗಿ ತಿನ್ನೋಕ್ಕೆ ಇಷ್ಟಪಡ್ತೀನಿ ನಾನು. ಅದೇ ಈ ರೀತಿ ವಡಾಪಾವು, ಮಸಾಲೆ ಪುರಿ, 99 ವೆರೈಟಿ ದೋಸೆ, KFC chicken ಅಂದ್ಕೊಂಡು ಈ ರೀತಿ ತಿಂದ್ಬಿಟ್ರೆ ನಂಗೆ ಆಟೋಮೆಟಿಕ್ ಸ್ವಲ್ಪ ಕೂಲ್ ಆದಂಗೆ ಆಗುತ್ತೆ, ಮನಸ್ಸು ಸಮಾಧಾನ ಆಗುತ್ತೆ ತಿಂದರೆ ನನಗೆ. ಆದರೆ ಮನೇಲಿ ತಿನ್ನಲ್ಲ ನಾನು, ಮನೇಲಿ ತಿನ್ನೋಕ್ಕೆ ಇಷ್ಟಪಡಲ್ಲ ನಾನು. ಅದು ಅವಾಗಿಂದನೂ ಹಂಗೆ ಅನ್ಸುತ್ತೆ, ಹಂಗೆ ಬಂದ್ಬಿಟ್ಟಿದ್ದೀನಿ ನಾನು. ನನ್ನ ಮಗಳು ಮಲಗಿದ್ದಾಳೆ, ಅವಳಿಗೂ ಎತ್ತಿಟ್ಟಿದ್ದೀನಿ. ಅವಳು ಯೂಶ್ವಲಿ KFC chicken ಅಷ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ, ಮನೇಲಿ ಮಾಡಿರೋ ತಿಂತಾಳೆ. ಆಚೆ ತಂದಿದ್ದು ಯಾಕೋ ಅಷ್ಟು ತಿನ್ನಲ್ಲ ಅವಳು. ಏನಿದ್ರು ಮನೇಲಿ ಮಾಡಿಕೊಡ್ಬೇಕು ಅವಳಿಗೆ. ಸೊ ನೋಡೋಣ, ತಿಂದರೆ ತಿನ್ನಲಿ, ಇಲ್ಲಾಂದರೆ ಅದನ್ನು ನಾನೇ ತಿನ್ಕೊತೀನಿ. ಸೊ ಇವು ಕಮೆಂಟ್ ಮಾಡಿ ನನ್ಗೆ ಹಾಗೆ, ನಿಮಗೆಲ್ಲ ಬೇಜಾರಾದಾಗ ನೀವೆಲ್ಲ ಏನು ಮಾಡ್ತೀರಾ, ಟೆನ್ಷನ್ ಆದಾಗ ಯಾವ ರೀತಿ ನಿಮಗೆ ನೀವೇ ಸಮಾಧಾನ ಮಾಡ್ಕೊತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಸೊ ನಾನು ಇನ್ನೂ ಒಂದು ಜಾಗಕ್ಕೂ ಹೋಗ್ತೀನಿ. ಇವತ್ತು ನನಗೆ ಚಿಕನ್ ತಿನ್ನೋ ಮನಸ್ಸಿತ್ತಲ್ಲ, ಸೊ ಹಾಗಾಗಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲಿಲ್ಲ ನಾನು. ನಾಳೆ ಹೋಗ್ತೀನಿ. ಇವತ್ತು ಹೋಗಿದ್ರೆ ಚಿಕನ್ ತಿಂತಾ ಇರಲಿಲ್ಲ, ಅದಕ್ಕೋಸ್ಕರ ಹೋಗಲಿಲ್ಲ ನಾನು. ಹೋದರೂ ಹೋಗಿಲ್ಲ ಅಂದ್ರೆ ಚಿಕನ್ ತಿಂತಾ ಇರಲಿಲ್ಲ. ಸಾರಿ, ಹೋಗಿದ್ದರೆ ಚಿಕನ್ ತಿಂತಾ ಇರಲಿಲ್ಲ. ಅದಕ್ಕೋಸ್ಕರ ಫಸ್ಟೇ ಪ್ಲ್ಯಾನ್ ಇತ್ತಲ್ವ, ನನಗೆ ಬೇಜಾರಾಗ್ಬಿಟ್ಟಿದ್ದೀನಿ ಇವತ್ತು ನಾನು. ಚಿಕನ್ ತಿನ್ನಲೇಬೇಕು, KFC chicken especially ತಿನ್ನಲೇಬೇಕು, ಮನೇಲಿ ಮಾಡೋದು ಬೇಡ ಅಂತ ಡಿಸೈಡ್ ಆಗಿಬಿಟ್ಟಿದ್ದೆ ನಾನು. ಅದಕ್ಕೋಸ್ಕರ ನಾಳೆ ಹೋಗ್ತೀನಿ ನಾನು. Okay, thank you, thank you so much ವಿಡಿಯೋನ ಕೊನೆ ತನಕ ನೋಡಿರೋದಕ್ಕೆ thank you.